ಅವರು ಅದನ್ನ ಚೇಂಜಸ್ ಮಾಡ್ಬೇಕಂದ್ರೆ 25,000 ಕೇಳೇ ಕೇಳ್ತಾರೆ. ನಮ್ ಸಿನಿಮಾಗ ಆಗಿದ್ ಒಂದ್ ಸಮಸ್ಯೆ ನಿಮ್ ಸಿನಿಮಾಗ ಆಗೋದು ಬೇಡ ಅಂತಾನೆ 30 to 40% ಅಷ್ಟೇ 2K projectors ಇರ್ಬೋದು. ಆ HD projectors ಗೆ ಆ ಔಟ್ಪುಟ್ ಹೋಗಲ್ಲ. ಇಲ್ಲ, ಈ ತರ ಲ್ಯಾಂಪ್ ಪ್ರಾಬ್ಲಮ್ ಇರುತ್ತೆ, ಪ್ರೊಜೆಕ್ಟರ್ ಪ್ರಾಬ್ಲಮ್ ಇರುತ್ತೆ ಅಂತ ಇವ್ರು ಹೇಳ್ತಾರೆ. ನಮ್ ಸಿನಿಮಾ ಸಾಯ್ತಾ ಇರೋದನ್ನ ಅದು ನಮಗೆ ಒದ್ದಾಟ ಇರುತ್ತೆ, ನಮಗೆ ಕೊರಗಿರುತ್ತೆ ಹೊರತು ಅವ್ರು ಯಾರು ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಅವ್ರಿಗೆಲ್ಲ ಒಂದ್ ಜಸ್ಟ್ ಬಿಸ್ನೆಸ್ ಅಷ್ಟೇ. ಅವ್ರಿಗೆ ಎರಡಕ್ಕೂ ಪ್ರಿವ್ಯೂ ಆಪ್ಷನ್ ಇದೆ, ಬಟ್ ಅವ್ರು ತೋರಿಸೋದು ನಮಗೆ 2K ಒಂದೇ. ಪ್ರಾಬ್ಲಮ್ ಮೇ ಬಿ ನಾವು ಕಂಟೆಂಟ್ ಲೇಟ್ ಆಗಿ ಕೊಟ್ಟಿದ್ದಕ್ಕೆ ಇರ್ಬೋದು. ನಾವು ಸೆಪ್ಟೆಂಬರ್ 19ಕ್ಕೆ ರಿಲೀಸ್ ಅಂತಂದ್ರೆ ನಾವು 18 ಬೆಳಿಗ್ಗೆನೆ ನಾವು ಕೊಡೋಕಾಗಿದ್ದು ನಮ್ಮ ಕಡೆಯಿಂದ ಕಂಟೆಂಟ್. ಮತ್ತೆ ಒಂದ್ 3 ವರ್ಷನೇ ಕಷ್ಟಪಟ್ಟಿರ್ತೇವೆ. ಒಂದ್ ದಿವಸ ಅಥವಾ ಒಂದ್ ಎರಡು ಶೋ ಲೇಟ್ ಆದ್ರೆ ಏನ್ ಸಮಸ್ಯೆ ಆಗ್ಬಿಡಲ್ಲ ನಮ್ಗೆ. ಸಿನಿಮಾನ ಸಾಯಿಸ್ಕೊಂಡು ಪ್ರೊಜೆಕ್ಟ್ ಮಾಡೋದ್ರಲ್ಲಿ ಏನ್ ಅರ್ಥ ಇರುತ್ತೆ? ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು AR Krishna, ಜೊತೆಯಾಗಿ ಹಿತವಾಗಿ ಸಿನಿಮಾ ನಿರ್ದೇಶಕ ಮತ್ತೆ ಎಡಿಟರ್ ಕೂಡ ಹೌದು. ನಾನಿವತ್ತು ಕ್ಯೂಬ್ ಮತ್ತೆ UFO ಸಂಬಂಧಪಟ್ಟಂಗೆ ಒಂದು ವಿಷಯ ಹೇಳಲೇಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಷಯ ಬಂದು ಎಸ್ಪೆಷಲಿ ಈಗ ನೆಕ್ಸ್ಟ್ ಅಪ್ಕಮಿಂಗ್ ರಿಲೀಸಸ್ ಯಾರ್ಯಾರ್ದಿದೆಯೋ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್. ಒಂದ್ಸಲ ನೋಡ್ಕೊಳ್ಳಿ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಮ್ ಸಿನಿಮಾಗ ಆಗಿದ್ದು ಒಂದು ಸಮಸ್ಯೆ ನಿಮ್ ಸಿನಿಮಾಗ ಆಗೋದು ಬೇಡ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಕರೆಕ್ಟ್ ಆಗಿ ಒಂದ್ಸಲ ನೋಡ್ಕೊಳ್ಳಿ. ಪ್ರಾಬ್ಲಮ್ ಅಂದ್ರೆ ನಮ್ ಸಿನಿಮಾ ಎಲ್ಲ ರೆಡಿ ಆದ್ಮೇಲೆ ಕಂಟೆಂಟ್ ನ ತಗೊಂಡೋಗ್ಬಿಟ್ಟು ನಾವು ಬೆಂಗಳೂರಲ್ಲಿ ಈಗ ಕ್ಯೂಬ್ ಆಫೀಸ್ ಆಗಿರೋದ್ರಿಂದ ಈಗ ಕ್ಯೂಬ್ ತಗೊಂಡೋಗಿ ಕೊಡ್ತೀವಿ. ಅಲ್ಲಿ ಅವ್ರದೊಂದು ಪ್ರೊಸೆಸ್ ಟೈಮ್ ಅಂತ ಇರುತ್ತೆ, ಪ್ರೊಸೆಸ್ ಮಾಡ್ತಾರೆ. ಪ್ರೊಸೆಸ್ ಮಾಡಿದ್ಮೇಲೆ ನಮ್ಗೆ ಅವರೊಂದು ಪ್ರಿವ್ಯೂ ತೋರಿಸ್ತಾರೆ, 2K preview ತೋರಿಸ್ತಾರೆ. ಏನಕ್ಕೆ ಅಂತಂದ್ರೆ ಇನ್ ಕೇಸ್ ಏನಾದ್ರು ಕಂಟೆಂಟ್ ಅಲ್ಲಿ ಸಮಸ್ಯೆ ಇದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಚೆಕ್ ಮಾಡ್ಕೊಳ್ಳೋದಕ್ಕೆ ಅಂತ. ಆಮೇಲೆ ಇಲ್ಲಿ ಇನ್ನೊಂದು ವಿಷಯ, ಆ ಕಂಟೆಂಟ್ ಚೆಕ್ ಮಾಡೋಕ್ಕಿಂತ ಮುಂಚೆ ಅವರು ಪ್ರಿವ್ಯೂ ಏನ್ ತೋರಿಸ್ತಾರೆ, ಏನಾದ್ರು ಸಮಸ್ಯೆ ಇದ್ರೆ ರೆಡಿ ಮಾಡೋದಕ್ಕೆ ಅಂತ. ಅಲ್ಲಿ ತುಂಬಾ ಹುಷಾರಾಗಿರ್ಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ಗೊತ್ತಿಲ್ಲದೆ ಹೋಗ್ಬಿಟ್ಟು ನೀವೇನಾದ್ರು ಕಂಟೆಂಟ್ ಅಲ್ಲಿ ಪ್ರಾಬ್ಲಮ್ ಇದ್ದು ನೀವು ಅಪ್ಲೋಡ್ ಕೊಟ್ಟು ಕ್ಯೂಬ್ ಅವ್ರು ಏನಾದ್ರು ಪ್ರೊಸೆಸ್ ಮಾಡಿ ಆಮೇಲೆ ನಿಮ್ಗೆ ಪ್ರಿವ್ಯೂ ಕೊಡ್ತಾರಲ್ವಾ, ಪ್ರಿವ್ಯೂ ನೋಡ್ ಆದ್ಮೇಲೆ ನಿಮ್ಗೆ ವಿಡಿಯೋದಲ್ಲಿ ಒಂದು ಸಿಂಗಲ್ ಫ್ರೇಮ್ ಕರೆಕ್ಷನ್ ಇರ್ಬೋದು, ಆಡಿಯೋದಲ್ಲಿ ಒಂದು ಸಣ್ಣ ಡೈಲಾಗ್ ಕರೆಕ್ಷನ್ ಇರ್ಬೋದು. ಇಲ್ಲ ನಾವು ಇದೊಂದು ಚೇಂಜ್ ಮಾಡ್ಬೇಕು ಅಂತ ಅಂದ್ರೆ ಕೂಡ ಅವರು ನಿಮ್ಗೆ 25,000 ಕರೆಕ್ಷನ್ ಚಾರ್ಜಸ್ ಅಂತ ಕೇಳೇ ಕೇಳ್ತಾರೆ. ಯಾಕಂದ್ರೆ ಅವರು ಮುಂಚೆ ಕಂಟೆಂಟ್ ತಗೊಳಕ್ಕಿಂತ ಮುಂಚೆನೆ ಅವರು ಹೇಳ್ತಾರೆ ಕೂಡ. ಅದು ಜಸ್ಟ್ ನಿಮಗೆ ನಾವು ಕೊಟ್ಟಿರೋ ಕಂಟೆಂಟ್ ಕ್ಯೂಬ್ ಅಲ್ಲಿ ಪ್ರೊಸೆಸ್ ಮಾಡಿದಾಗ ಅದು ಸರಿ ಇದೆಯಾ ಇಲ್ವಾ ಅಂತ ಅಷ್ಟಕ್ಕೆ ಹೊರತು ಅವರು ತೋರಿಸೋದು ಪ್ರಿವ್ಯೂ. ನಿಮ್ಗೆ ಸಿನಿಮಾದಲ್ಲಿ ಏನಾದ್ರೂ ಸಮಸ್ಯೆ ಇತ್ತು ಅಂತಂದ್ರೆ, ನೀವು ಕೊಟ್ಟಿರೋ ಕಂಟೆಂಟ್ ಅಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ ಅವರು ಅದನ್ನ ಚೇಂಜಸ್ ಮಾಡ್ಬೇಕಂದ್ರೆ 25,000 ಕೇಳೇ ಕೇಳ್ತಾರೆ. ಸೊ ದಯವಿಟ್ಟು ಕ್ಯೂಬ್ಗೆ ನೀವು ಹಾರ್ಡ್ ಡಿಸ್ಕ್ ಕೊಡೋದಕ್ಕಿಂತ ಮುಂಚೆನೆ ನಿಮ್ಮ ಕಂಟೆಂಟ್ ನ ಮೂರ್ ಮೂರ್ ಸಲ ಇಲ್ಲ ನಾಲ್ಕ್ ನಾಲ್ಕು ಸಲ ಪ್ರಾಪರ್ ಆಗಿ ಚೆಕ್ ಮಾಡ್ಕೊಳ್ಳಿ, ಏನಾದ್ರು ಸಮಸ್ಯೆ ಇದೆಯಾ ಇಲ್ವಾ ಅಂತ. ಸೊ ಇದು ಒಂದು ಬೇಸಿಕ್ ಇದು. ಇದಾದ್ಮೇಲೆ ಒಂದು ಪ್ರಾಬ್ಲಮ್ ಏನಂತಂದ್ರೆ, ಈಗ ನಮ್ಮ ಸಿನಿಮಾಗೆ ಏನ್ ನಾನು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದಲ್ವಾ, ಅದರಿಂದ ಆಲ್ಮೋಸ್ಟ್ ನಮ್ದು ಉತ್ತರ ಕರ್ನಾಟಕ ಭಾಗದಲ್ಲಿ ಆಲ್ಮೋಸ್ಟ್ ಸಿನಿಮಾ ನಮ್ದು ಹೆಚ್ಚು ಕಡಿಮೆ ಡೌನ್ ಆಗೋದಕ್ಕೆ ಮೇನ್ ರೀಸನ್ ಈ ಒಂದು ಕ್ವಾಲಿಟಿ ಪ್ರಾಬ್ಲಮ್. ಅದು ಎಲ್ಲಿ ಅಂತ ಹೇಳ್ತೀನಿ. ಈಗ ನಾವೇನೀಗ ಕ್ಯೂಬ್ಗೆ ತಗೊಂಡೋಗಿ ಒಂದು ಹಾರ್ಡ್ ಡಿಸ್ಕ್ ಕೊಟ್ವಿ, 2K preview ತೋರಿಸ್ತಾರೆ ಅಂತ ಹೇಳಿದ್ರೆ ಅವರು ನಮ್ಗೆ ಒಂದು ಪ್ರಿವ್ಯೂ, ಅದು 2K preview ತೋರಿಸ್ತಾರೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂತಂದ್ರೆ, ಹಬ್ಬಬ್ಬ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಇರೋ ಥಿಯೇಟರ್ಸ್ ಅಲ್ಲಿ ಒಂದು 30 to 40% ಅಷ್ಟೇ 2K projectors ಇರ್ಬೋದು. ಇನ್ ಮಿಕ್ಕಿದ್ದೆಲ್ಲ ಕೂಡ UFO ಇರ್ಬೋದು, ಕ್ಯೂಬ್ ಇರ್ಬೋದು, HD ಪ್ರೊಜೆಕ್ಟರ್ಸೇ ಬರೋದು. ಸೊ ಆ HD ಪ್ರೊಜೆಕ್ಟರ್ಸ್ಗೆ ಏನ್ ಅವ್ರು ಕನ್ವರ್ಟ್ ಮಾಡ, ನಮ್ದು DPX ಕೊಟ್ಟಾದ್ಮೇಲೆ ಅವ್ರು ಕನ್ವರ್ಟ್ ಮಾಡ್ತಾರಲ್ಲ, 2K DCI ಅಂತ ಬರುತ್ತೆ DCP, ಅದನ್ನ ಕನ್ವರ್ಟ್ ಮಾಡ್ತಾರೆ, ಆ ಔಟ್ಪುಟ್ ಹೋಗಲ್ಲ. ಸೊ ಅಲ್ಲಿ ಇನ್ನೊಂದು ಕನ್ವರ್ಷನ್ ಬರುತ್ತೆ HDಗೆ.
ಎಂಪೆಗ್ಗೆ ಮಾಡ್ತಾರೆ. ಅದು ನಾನ್ DCI projectors ಅಂತ ಬರುತ್ತೆ. ಸೊ ಅದಕ್ಕೆ ಅವ್ರು ಕನ್ವರ್ಟ್ ಮಾಡ್ಬೇಕಾದ್ರೆ ಏನಾಗುತ್ತೆ, ನಾವು ನಮ್ಗೆ ಬರೀ 2K preview ಅಷ್ಟೇ ತೋರಿಸಿರ್ತಾರೆ ಅಲ್ಲಿ. ನಾವು ಅದನ್ನ ನೋಡ್ಬಿಟ್ಟು ಓಕೆ ಕೂಡ ಮಾಡ್ಬಿಟ್ಟು ಬಂದಿರ್ತೀವಿ. ನಮ್ ಸಿನಿಮಾನು ಅಷ್ಟೇನೆ, 2K preview ಕೊಟ್ರು, ಅಲ್ಲೆಲ್ಲಾನು ಕ್ವಾಲಿಟಿ ವೈಸ್ ಆಗಿರ್ಬೋದು, ಆಡಿಯೋ ಎಲ್ಲಾನು ಕರೆಕ್ಟ್ ಆಗಿತ್ತು, ನೋಡಿದ್ವಿ, ಓಕೆ ಅಂತ ಹೇಳ್ಬಿಟ್ಟು ಬಂದ್ವಿ, ಆಯ್ತು. ಬಟ್ ರಿಲೀಸ್ ಆದ್ಮೇಲೆ ಥಿಯೇಟರ್ಸ್ ಅಲ್ಲಿ ಹೋಗಿ ನೋಡಿದ್ರೆ ಎಲ್ಲೆಲ್ಲಿ HD convert ಆಗಿದೆಯೋ ಅದು ಕ್ವಾಲಿಟಿ ವೈಸ್ ತುಂಬಾ ಸಮಸ್ಯೆ ಆಗೋಗಿತ್ತು. ಅಂದ್ರೆ ಒಂಥರ ತುಂಬಾ ಬ್ಲೀಚ್ ಆಗಿ ಕಲರ್ಸ್ ಎಲ್ಲ ಒಂಥರ ಬರ್ನ್ಔಟ್ ಆಗಿ. ಸೊ ಅದನ್ನ ನಮ್ಗೆ ಆ ಸಮಸ್ಯೆ ಯಾಕಂದ್ರೆ ಇಲ್ಲಿ ತನಕ ನಮ್ಗೆ ಈ ತರ ಒಂದು ಸಮಸ್ಯೆ ಇರ್ಬೋದು ಅಂತ ಗೊತ್ತೇ ಇಲ್ಲ. ಅದನ್ನ ನಾವು ಸಾರ್ಟ್ ಔಟ್ ಮಾಡಿ ಆ ಸಮಸ್ಯೆ ಮೂಲ ಏನು ಅಂತ ತಿಳ್ಕೊಳ್ಳೋಷ್ಟ್ರಲ್ಲೇ ಆಲ್ಮೋಸ್ಟ್ ಒಂದ್ ಮೂರ್ನಾಲ್ಕು ದಿವಸ ಹೊಂಟೋಯ್ತು. ಯಾಕಂದ್ರೆ ಫಸ್ಟ್ ನಾವು ಈ ತರ ಇದೆ ಅಂತ ಫೋನ್ ಮಾಡಿದ್ರೆ, ಇಲ್ಲ ಈ ತರ ಲ್ಯಾಂಪ್ ಪ್ರಾಬ್ಲಮ್ ಇರುತ್ತೆ, ಪ್ರೊಜೆಕ್ಟರ್ ಪ್ರಾಬ್ಲಮ್ ಇರುತ್ತೆ ಅಂತ ಇವ್ರು ಹೇಳ್ತಾರೆ. ಅವ್ರು ಕೇಳಿದ್ರೆ ಇಲ್ಲ ನಾವು ಏನು ಬರುತ್ತೆ, ನಮ್ಗೆ ಯುವಕ್ ಒಂದು ಏನ್ ಬರುತ್ತೆ ನಾವು ಅದನ್ನ ಹಾಕಿದ್ವಿ ಅಂತ ಅವ್ರು ಥಿಯೇಟರ್ ಅವ್ರು ವಾದ ಮಾಡ್ತಾರೆ. ಸೊ ಈ ವಾದ ವಿವಾದ ಮತ್ತೆ ಅದ್ರ ಮಧ್ಯೆ ಅಲ್ಲಿ ಏನೋ ಬೇರೆ ಕಂಟೆಂಟ್ ಹಾಕಿ ಚೆಕ್ ಮಾಡು, ಇವ್ರ ಹತ್ರ ಬಂದ್ ಮಾತಾಡು, ಇದ್ರಲ್ಲೇ ಒಂದ್ ಮೂರ್ನಾಲ್ಕು ದಿನ ಹೊಂಟೋಯ್ತು. ಸೊ ಅದಾದ್ಮೇಲೆ ಮತ್ತೆ ಇಲ್ಲ ಈ ತರ ಅಲ್ಲಿ ಅದೇ ಸೇಮ್ ಪ್ರೊಜೆಕ್ಟರ್ ಅಲ್ಲೇ ಬೇರೆ ಬೇರೆ ಸಿನಿಮಾ ಕಂಟೆಂಟ್ ಪ್ಲೇ ಮಾಡಿ ಅದು ಕರೆಕ್ಟ್ ಆಗಿದೆ, ನಮ್ ಸಿನಿಮಾದ ಏನಕ್ಕೆ ಪ್ರಾಬ್ಲಮ್ ಆಗಿದೆ ಅಂತ ಮತ್ತೆ ವಾಪಸ್ ಬಂದು ಕ್ಯೂಬ್ ಅವ್ರನ್ನ ಕೇಳಿದಾಗ ಅವರು ನೀವಿಲ್ಲ ಈ ತರ ನಮ್ಗೆ ನೀವು P3 DCI 2.6 10 bit ಅಲ್ಲಿ ಔಟ್ಪುಟ್ ಕೊಟ್ಟಿದ್ರ, ನಮ್ಗೆ P3 D65 ಅಂತ ಬರುತ್ತೆ, P3 D65 12 bit ಅಲ್ಲಿ ಔಟ್ಪುಟ್ ಕೊಡ್ಬೇಕು ನೀವು, ಅವಾಗ ನಾವು ಏನೋ ಮ್ಯಾಕ್ಸಿಮಮ್ ಅದನ್ನ ಎಂಪೆಗ್ ಅಲ್ಲಿ ಕ್ವಾಲಿಟಿನ ರಿಟೈನ್ ಮಾಡ್ಬೋದು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಸೊ ಈ ವಿಷಯನ ಮತ್ತೆ ನಾವು ಹೋಗಿ ನಮ್ಮ DI output ಏನಿರುತ್ತೆ ಅವ್ರು ಕೊಟ್ಟಿರ್ತಾರಲ್ಲ ಅವ್ರ ಹತ್ರ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಪ್ರತಿ ಸಿನಿಮಾಗೂ ವಾರಕ್ಕೆ 7 ಸಿನಿಮಾ ಕೊಡ್ತೀವಿ, ಇದೇ ತರನೇ ಕೊಟ್ಟಿರೋದು, ಎಲ್ಲಾ ಸಿನಿಮಾಗೆ ಇಲ್ದೇ ಇರೋದು ಇದೇಂಗ್ ಸಮಸ್ಯೆ ಆಗುತ್ತೆ ನಮ್ ಕಡೆಯಿಂದ ಇದೆಲ್ಲ ಅಂತ ಅವ್ರು ವಾದ ಮಾಡ್ತಾರೆ. ವಾದ ವಿವಾದಗಳಲ್ಲೇನ ಅರ್ಧ ಟೈಮ್ ಹೋಗ್ಬಿಡುತ್ತೆ ನಮ್ಗೆ. ಸಿನಿಮಾ ಸಾಯ್ತಾ ಇರುತ್ತಲ್ಲ ಒಂದು 10% ದಿನ ಡೈಲಿ ಒಂದು 5% 10% ಸಿನಿಮಾ ಸಾಯ್ತಾ ಇರುತ್ತೆ. ಅದನ್ನ ನಮ್ ಸಿನಿಮಾ ಸಾಯ್ತಾ ಇರೋದನ್ನ ಅದು ನಮ್ಗೆ ಒದ್ದಾಟ ಇರುತ್ತೆ, ನಮ್ಗೆ ಕೊರಗಿರುತ್ತೆ ಹೊರತು ಅವ್ರು ಯಾರು ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕಂದ್ರೆ ಅವ್ರಿಗೆಲ್ಲ ಒಂದ್ ಜಸ್ಟ್ ಬಿಸ್ನೆಸ್ ಅಷ್ಟೇ ಅವ್ರಿಗೆ. ಸೊ ಅಲ್ಲೇ ಆಯ್ತು, ಅವ್ರು ಹಂಗಂದ್ರು. ಮತ್ತೆ ವಾಪಸ್ ಬಂದು ಇವ್ರ ಹತ್ರ ಕ್ಯೂಬ್ ಅವ್ರ ಹತ್ರ ಮತ್ತೆ ನಾವಿಲ್ಲ ಈ ತರ ಏನೋ ಎಲ್ಲಾರು ಕೊಟ್ಟಿರೋದು ಅದೇ, ಎಲ್ಲಾರು ಕೊಡೋದು ಸೇಮ್ ಔಟ್ಪುಟ್ ತಾನೆ, ನಮ್ ಸಿನಿಮಾದ ಮಾತ್ರ ಹೆಂಗ್ ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ಲ ಗಲಾಟೆ ಮಾಡಿದಾಗ ಅವರು ಇಲ್ಲ ಆಯ್ತು ಇನ್ನೊಂದ್ಸಲ ಕ್ರಾಸ್ ಚೆಕ್ ಮಾಡ್ತೀವಿ ಅಥವಾ ಇನ್ನೊಂದ್ಸಲ ರೀಪ್ರೊಸೆಸ್ ಮಾಡಿ ತೋರಿಸ್ತೀವಿ ಅಂತ ಮತ್ತೆ ಇನ್ನೊಂದ್ಸಲ ಒಂದಷ್ಟು ಬೇರೆ ಬೇರೆ ತರ ಏನೋ ರೀಪ್ರೊಸೆಸ್ ಮಾಡಿ ತೋರಿಸಿದ್ರು. ಅವಾಗ ಅಂದ್ರೆ ಸೇಮ್ ಕಂಟೆಂಟ್ ಅವ್ರು ರೀಪ್ರೊಸೆಸ್ ಮಾಡಾದ್ಮೇಲೆ ಇಲ್ಲಿ ಮತ್ತೆ ಇಲ್ಲಿ ಆಕ್ಚುಲಿ ಕ್ಯೂಬ್ ಅಲ್ಲಿ ಬೆಂಗಳೂರಲ್ಲಿರೋ ಕ್ಯೂಬ್ ಆಫೀಸಲ್ಲೇ ಕೂಡ 2K projector ಮತ್ತೆ HD projector ಎರಡಕ್ಕೂ ಪ್ರಿವ್ಯೂ ಆಪ್ಷನ್ ಇದೆ. ಬಟ್ ಅವ್ರು ತೋರಿಸೋದು ನಮ್ಗೆ 2K ಒಂದೇ, ಏನಕ್ಕೆ ಅಂತಂದ್ರೆ ಕಂಟೆಂಟ್ ಪರ್ಪಸ್, ಅದು ಏನೋ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ಅಂತ. ಬಟ್ ಆಕ್ಚುಲಿ ನಾವು ಮಾಡ್ಬೇಕಾಗಿರೋದು ಯಾರೇ ಆಗ್ಲಿ ನೆಕ್ಸ್ಟ್ ಸಿನಿಮಾ ಕೊಡೋರು ಎರಡೂ ಕೂಡ 2K DCI ಇಂದ 2K ನೀವು ಪ್ರಿವ್ಯೂ ನೋಡಾದ್ಮೇಲೆ ಯಾವ್ದಕ್ಕೂ ಒಂದ್ಸಲ ಕ್ರಾಸ್ ಚೆಕ್ಗೆ ಅಟ್ಲೀಸ್ಟ್ ಸ್ಕಿಪ್ ಮಾಡಿ ಫಾರ್ವರ್ಡ್ ಮಾಡಾದ್ರೂ ಸರಿ HD ಕೂಡ ಪ್ರಿವ್ಯೂ ನೋಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಮ್ದು ಪ್ರಾಬ್ಲಮ್ ಆಗಿದ್ದು ಅಲ್ಲೇನೆ. ಈಗೆಲ್ಲ ಸರಿ ಮಾಡಿ ವಾಪಸ್ ಎಲ್ಲ ರೀಕರೆಕ್ಟ್ ಮಾಡಿ ಅವರು ರೀಪ್ರೊಸೆಸ್ ಮಾಡಿ ಪ್ರಿವ್ಯೂ ತೋರಿಸಿದಾಗ ಅವಾಗ ಕರೆಕ್ಟ್ ಆಗಿ ಬಂತು. ಸೊ ಪ್ರಾಬ್ಲಮ್ ಮೇ ಬಿ ನಾವು ಕಂಟೆಂಟ್ ಲೇಟ್ ಆಗಿ ಕೊಟ್ಟಿದ್ದಕ್ಕೆ ಇರ್ಬೋದು. ನಮ್ದು ಸೆಪ್ಟೆಂಬರ್ 19ಕ್ಕೆ ಸಿನಿಮಾ ರಿಲೀಸ್ ಅಂತಂದ್ರೆ ನಮ್ದು ಸ್ವಲ್ಪ ಆಡಿಯೋ ಪ್ರಾಬ್ಲಮ್ ಇತ್ತು ಅಥವಾ ಇನ್ನೊಂದು ಪ್ರಾಬ್ಲಮ್ ಇತ್ತು. ಹಾಗಾಗಿ ನಾವು ಸೆಪ್ಟೆಂಬರ್ 19ಕ್ಕೆ ರಿಲೀಸು ಅಂತಂದ್ರೆ ನಾವು 18 ಬೆಳಿಗ್ಗೆನೆ ನಾವು ಕೊಡೋಕ್ಕಾಗಿದ್ದು ನಮ್ಮ ಕಡೆಯಿಂದ ಕಂಟೆಂಟ್. ಈಗ ಇಲ್ಲಿ ಒಂದ್ ವೇಳೆ ನಾವು ಲೇಟಾಗಿ ಕೊಡೋದೇ ಸಮಸ್ಯೆ ಅನ್ನೋದಾದ್ರೆ ಅವರು ಅದನ್ನ ಬಾಯ್ ಬಿಟ್ಟು ಕರೆಕ್ಟಾಗಿ ಹೇಳ್ಬೇಕು, ನೀವು ಲೇಟಾಗಿ ಕೊಟ್ಟಿದ್ರ ಕಂಟೆಂಟ್, ಸೊ ಈ ತರ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮ್ಗೇನು ಇಷ್ಟೇ ಒಂದ್ 3 ವರ್ಷನೇ ಕಷ್ಟಪಟ್ಟಿರ್ತೇವಂತೆ, ಒಂದ್ ದಿವಸ ಅಥವಾ ಒಂದ್ ಎರಡು ಶೋ ಲೇಟ್ ಆದ್ರೆ ಏನ್ ಸಮಸ್ಯೆ ಆಗ್ಬಿಡಲ್ಲ ನಮ್ಗೆ. ಸೊ ಒಂದ್ ಎರಡು ಶೋ ಲೇಟ್ ಆದ್ರೂ ಪರವಾಗಿಲ್ಲ, ಏನೋ ಶುಕ್ರವಾರ ರಿಲೀಸ್ ಆಗೋದು ಬೆಳಿಗ್ಗೆ 10 ಗಂಟೆಗೆ ಆಗೋ ಶೋ ಬೇಕಾದ್ರೆ ಒಂದೇ ಸಲ ಸಂಜೆ 4 ಗಂಟೆ ಸ್ಟಾರ್ಟ್ ಆಗ್ಲಿ ಬಿಡಿ, ಪ್ರಾಬ್ಲಮ್ ಏನಿರಲ್ಲ. ಬಟ್ ಹಾಗಂತ ನಾವು ಈ ತರ ಸಿನಿಮಾನ ಸಾಯಿಸ್ಕೊಂಡು ಪ್ರೊಜೆಕ್ಟ್ ಮಾಡೋದ್ರಲ್ಲಿ ಏನ್ ಅರ್ಥ ಇರುತ್ತೆ 3-3 ವರ್ಷ? ಯಾಕಂದ್ರೆ ನೋಡಿ, ಈಗ ಒಂದು ಪ್ರತಿಯೊಬ್ಬ ಫಿಲ್ಮ್ ಮೇಕರ್ ಯಾರೇ ಆಗಲಿ ಒಂದು ಸಿನಿಮಾ ಶುರು ಮಾಡಿದ್ಮೇಲೆ ಅವನು ಒಂದೊಂದು ಲೈನ್ ಬರೆಯೋದ್ರಿಂದ ಹಿಡಿದು, ಆ ಲೊಕೇಶನ್ ಹುಡ್ಕಾಡೋದ್ರಿಂದ ಹಿಡಿದು, ಅದಕ್ಕೆ ತಕ್ಕಂತ ಆರ್ಟಿಸ್ಟ್ಗಳನ್ನ ಹುಡ್ಕೋದ್ರಿಂದ ಹಿಡಿದು, ಅಷ್ಟೇ ಯಾಕೆ ಶೂಟಿಂಗ್ ಟೈಮಲ್ಲಿ ಒಂದು ಜಸ್ಟ್ ನಾವೆಲ್ಲ ರೋಡಲ್ಲಿ ಶೂಟ್ ಮಾಡ್ತೀವಿ ಅಂತಂದ್ರೆ ಜಸ್ಟ್ ಆ ಕ್ಲೌಡ್ ಪಾಸ್ ಆಗ್ತಾ ಇರುತ್ತೆ. ಆ ಕ್ಲೌಡ್ ಪಾಸ್ ಆದಾಗ ನಮ್ಗೆ ಲೈಟ್ ವೇರಿ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದೊಂದ್ಸಲ ಒಂದೊಂದ್ ಶಾಟ್ಗೆ ಅರ್ಧ ಅರ್ಧ ಗಂಟೆ, ಒಂದೊಂದ್ ಅವರ್ ಎಲ್ಲ ಬರೀ ಒಂದೇ ಶಾಟ್ಗೆ. ಯಾಕೆಂದ್ರೆ ಇನ್ನೇನ್ ಹಿಂಗ್ ರೋಲ್ ಮಾಡ್ತೀವಿ, ಅರ್ಧ ಟೇಕ್ ಆಗಿರುತ್ತೆ, ಅವಾಗೇನೋ ಕ್ಲೌಡ್ ಕ್ಲೋಸ್ ಆದ್ರೆ ಲೈಟ್ ವೇರಿ ಆಗುತ್ತೆ. ಸೊ ಸಣ್ಣ ಸಣ್ಣ ಲೈಟ್ ವೇರಿಗಳು ಕೂಡ ಪ್ರಾಬ್ಲಮ್ ಆಗ್ಬಾರ್ದು, ಕ್ವಾಲಿಟಿ ಚೆನ್ನಾಗಿ ಕಾಣ್ಬೇಕು ಅನ್ನೋ ಕಾರಣಕ್ಕೆ ಅಷ್ಟೆಲ್ಲಾ ತಲೆ ಕೆಡ್ಕೊಂಡು ಶೂಟ್ ಮಾಡಿರ್ತೀವಿ. ಅಂತದ್ರಲ್ಲಿ ಅಷ್ಟು ಎಫರ್ಟ್ ಹಾಕಿ 2ರಿಂದ 3 ವರ್ಷ ಒದ್ದಾಡಿ ಶೂಟ್ ಮಾಡಿರೋಂಥ ಕಂಟೆಂಟ್ ನ ಇವರು ಒಂದ್ ಸಡನ್ ಆಗಿ ಸುಮ್ನೆ ಒಂದ್ ಜಸ್ಟ್ ಒಂದು ಆ ಪ್ರೊಸೆಸಿಂಗ್ ಇದ್ರಲ್ಲಿ ನಮ್ಮನ್ನ ಹಾಳು ಮಾಡ್ಬಿಟ್ಟು ಇದು ಆ ತರ ಪ್ರೊಜೆಕ್ಟ್ ಮಾಡ್ತಾರೆ ಅಂತಂದ್ರೆ ಯಾರಿಗೆಲ್ಲ ಹೊಟ್ಟೆ ಉರಿಯೋದ್ ಮಾತ್ರ ಅಲ್ಲ, ಒಂಥರ ತುಂಬಾ ಅಂದ್ರೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಈ ವಿಷಯಗಳಲ್ಲಿ ನಾವೇ ಹುಷಾರಾಗಿರ್ಬೇಕು. ಇನ್ನೊಂದೇನಂತಂದ್ರೆ ಈಗ ಕ್ಯೂಬ್ ಮತ್ತೆ UFO ಮತ್ತೆ TSS ಮತ್ತೆ KSR ಅಂತ ಇದೆ. ಬೆಂಗಳೂರಲ್ಲಿ ಕ್ಯೂಬ್ ಆಫೀಸ್ ಆದ್ಮೇಲೆ ಇಲ್ಲಿ ಕಂಟೆಂಟ್ ತಗೊಂಡೋಗಿ ಇಲ್ಲಿ ಕೊಟ್ರೆ ಅವರು ಪ್ರೊಸೆಸ್ ಎಲ್ಲ ಆದ್ಮೇಲೆ ಅವರು 2K DCP ನ UFOಗೆ ಮತ್ತೆ ಮಿಕ್ಕಿದ ಏನಿದೆ ಎರಡಕ್ಕೂ ಕೂಡ ಇವರೇ ಇಲ್ಲಿಂದ ಕಳಿಸ್ತಾರೆ. ಸೊ ಆ ಕಳ್ಸೋದು ಅವ್ರೇನ್ ಫ್ರೀಯಾಗಿ ಕಳ್ಸಲ್ಲ ನಿಮ್ಗೆ. ಅದು ನಿಮ್ಗೆ ಇನ್ ಕೇಸ್ ಏನಾದ್ರು ನೀವು ಸಬ್ ಟೈಟ್ಲ್ ಹಾಕಿಲ್ಲ, ಅಲ್ಲಿ ಸಬ್ ಟೈಟ್ಲ್ ಬೇಕು ಅಂತಂದ್ರೆ ಅವರು ಜಸ್ಟ್ ಆ SRT ನ ತಗೊಂಡು ಕೂರ್ಸೋದಕ್ಕೂ ಕೂಡ ಎಕ್ಸ್ಟ್ರಾ ಚಾರ್ಜಸ್ ಕೇಳ್ತಾರೆ. ಸೊ ನಿಮ್ದು ಏನಾದ್ರು ನೀವು ಸಬ್ ಟೈಟ್ಲ್ ಜೊತೆ ಸಿನಿಮಾನ ರಿಲೀಸ್ ಮಾಡೋದಿತ್ತು ಅಂತಂದ್ರೆ DPX render ಮಾಡ್ಬೇಕಾದ್ರೆ ಸಬ್ ಟೈಟ್ಲ್ ಹಾಕ್ಬಿಟ್ಟೆ ರೆಂಡರ್ ಮಾಡಿಸಿ, ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಅದಕ್ಕೂ ಎಕ್ಸ್ಟ್ರಾ ಚಾರ್ಜಸ್. ಓಕೆ, ಒಂದು. ಆಮೇಲೆ ಒಂದು ಬರೀ ಒಂದು UFOಗೆ ನೀವು ಕ್ಯೂಬ್ ಇಂದ UFOದಕ್ಕೆ ಕಂಟೆಂಟ್ ಕಳ್ಸೋದಕ್ಕೆ 7,000 ರೂಪಾಯಿ ಕೇಳ್ತಾರೆ. ಅದರಿಂದ ನಿಮ್ಗೆ ಇನ್ನೊಂದು TSR KSR ಅದಕ್ಕೂ ಕಳ್ಸ್ಬೇಕಂದ್ರೆ ಅದಕ್ಕೂ ಕೂಡ 7-7 ಸಾವಿರ ತಗೊಂತಾರೆ. ಅದು ಅಲ್ಲದೆ ಈ ತರ ನಮ್ದು ಈಗೇನ್ ನಮ್ದು ಕಂಟೆಂಟ್ ಸಮಸ್ಯೆ ಆಯ್ತು, ನಾವು ಕ್ಯೂಬರ್ ಅಂತೂ ಓಕೆ ರೀಪ್ರೊಸೆಸ್ ಮಾಡಿದ್ರು, ತೋರ್ಸಿದ್ರು, ಓಕೆ ಆಯ್ತು. ಬಟ್ UFO ನಾವು ಕಾಲ್ ಮಾಡಿ ಕೇಳಿದಾಗ ನೀವು ಕಂಟೆಂಟ್ ನಿಮ್ದು ಅಲ್ಲಿಂದ ಬಂದಿದೆ, ಅಲ್ಲಿಂದ ಏನ್ ಬಂದಿದೆಯೋ ನಾವು ಅದನ್ನ ಪ್ರೊಸೆಸ್ ಮಾಡಿದೀವಿ, ಹಾಕಿದೀವಿ, ಸೊ ನೀವು ನಮ್ಮ ಹತ್ರ ಕೇಳಬೇಡಿ ಅಂತ ಡೈರೆಕ್ಟ್ ಆಗಿ ಹೇಳ್ತಾರೆ. ಅಥವಾ ನೀವೀಗ ಆರ್ಟಿಸ್ಟ್ ಕಳ್ಸ್ಕೊಡಿ, ಈ ಆರ್ಟಿಸ್ಟ್ ಕಳ್ಸ್ಕೊಟ್ರೆ ನಾವು ಹೊಸದಾಗಿ ಪ್ರೊಸೆಸ್ ಮಾಡಿ ಕೊಡ್ತೀವಿ, ಬಟ್ ಅದಕ್ಕೆ ಫ್ರೆಶ್ ಚಾರ್ಜಸ್, ಹೊಸದಾಗಿ ಏನ್ ಚಾರ್ಜ್ ಮಾಡಬೇಕು ಅದನ್ನೇ ಚಾರ್ಜ್ ಮಾಡ್ತೀವಿ ಅಂತ ಅವ್ರು ಮುಲಾಜಿಲ್ದಂಗೆ ಹೇಳ್ತಾರೆ. ಸೊ ಅವರಷ್ಟು ಮುಲಾಜಿಲ್ದಂಗೆ ಹೇಳ್ಬೇಕಾದ್ರೆ ಕಂಟೆಂಟ್ ನ ಕೊಡೋಂಥವ್ರು ಕೂಡ ಸಿನಿಮಾ ನಿರ್ದೇಶಕರಾಗಿರ್ಲಿ ಅಥವಾ ಪ್ರೊಡ್ಯೂಸರ್ ಆಗಿರ್ಲಿ, ಯಾರೋ ಒಬ್ಬ ಎಡಿಟರ್ ಯಾರೋ ಹೋಗ್ತಾರಲ್ವಾ, ಒಂದ್ಸಲ ಬಿಟ್ಟು ಎರಡು ಸಲ 2K ಪ್ರಿವ್ಯೂನು ನೋಡಿ, HD ಪ್ರಿವ್ಯೂನು ನೋಡಿ, ಎಲ್ಲಾನು ಕ್ರಾಸ್ ಚೆಕ್ ಮಾಡಾದ್ಮೇಲೆ ಇನ್ನೂ ಟೈಮ್ ಇದ್ರೆ ಬೇಕಾದ್ರೆ, ಟೈಮ್ ಇತ್ತು ಅಂತಂದ್ರೆ 2K theatre ಆಗ್ಲಿ ಒಂದ್ಸಲ HD theatre ಆಗ್ಲಿ, ಎರಡೂ ಕಡೆನೂ ಒಂದ್ ಕಡೆ ಒಂದೊಂದ್ ಶೋನ ಪ್ಲೇ ಮಾಡಿಸ್ಬಿಟ್ಟು ಚೆಕ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕಂತಂದ್ರೆ ಈ ಸಮಸ್ಯೆ, ಈ ತರ ಒಂದ್ ಸಮಸ್ಯೆ ಇದೆ. ಯಾಕಂದ್ರೆ ನಾನೀಗ ಆಸ್ ಎಡಿಟರ್ ಆಗ್ಬಿಟ್ಟು ಮುಂಚೆ 2018 ಇಂದನು ಚೆನ್ನೈಗೆ ಹೋಗ್ಬಿಟ್ಟು ಕೊಟ್ಟು ಬಂದಿದ್ದೀನಿ. ಅವಾಗಿಂದನು ಇಷ್ಟೆಲ್ಲ ಸಿನಿಮಾಗಳು ಕೊಟ್ಟು ನೋಡಿದಾಗ್ಲೂ ಕೂಡ ನನಗೆಲ್ಲೂ ಈ ತರ ಒಂದು ಸಮಸ್ಯೆ ಬರ್ಬೋದು ಅನ್ನೋ ಕಲ್ಪನೆ ನನಗೆ ಇರಲಿಲ್ಲ. ಟೆಕ್ನಿಕಲಿ ಎಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಕಲರಿಂಗ್ ಇಂದ ಹಿಡಿದು ಎಲ್ಲಾನು ಆಲ್ಮೋಸ್ಟ್ ಯಾವ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಬಿಟ್ಟಿಲ್ಲ. ಅಷ್ಟರಲ್ಲೂ ನಾನು ಅಂದ್ರೆ ಒಂದು ಬೇಸಿಕ್ ನಾಲೆಜ್ ಇಟ್ಕೊಂಡು ಕೆಲಸ ಮಾಡಿರೋದು. ಸೊ ಇಷ್ಟೆಲ್ಲ ಇದ್ದು ಕೂಡ ಇದು ಒಂದು ಸಮಸ್ಯೆ ಬರ್ಬೋದು ಅಂತ ಗೊತ್ತಿಲ್ಲದೆ ಸಮಸ್ಯೆ ಬಂದು ಒಂದು 2 ವಾರ ತನಕ ಇನ್ನು ಇವತ್ತಿನವರೆಗೂ ಕೂಡ ಕ್ಯೂಬ್ದು ಸರಿ ಹೋಯ್ತು ಹೊರತು UFO ಕಡೆಯಿಂದ ನಮಗೆ ಕಂಟೆಂಟ್ ಸರಿ ಹೋಗ್ಲೂ ಇಲ್ಲ. ನಮ್ಗೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ಕಡೆ ಇದ್ದಂತ ಆಲ್ಮೋಸ್ಟ್ ಎಲ್ಲಾ ಥಿಯೇಟರ್ಗಳು ಕೂಡ UFO ಅಂಡ್ರೆ ಬರೋದು. ಸೊ ಆಲ್ಮೋಸ್ಟ್ ನಮ್ದು ಕಳೆದ್ರು ಸಿನಿಮಾನ. ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರೀಗ ನೆಕ್ಸ್ಟ್ ಸಿನಿಮಾ ರಿಲೀಸ್ ಮಾಡೋರು ಇದ್ದೀರೋ, ನಿಮ್ಮ ಕಂಟೆಂಟ್ನ ಕ್ಯೂಬ್ಗೆ ಕೊಟ್ಟಾದ್ಮೇಲೆ 2K ಮತ್ತೆ HD preview ಎರಡನ್ನೂ ನೋಡಿ. ಪ್ಲಸ್ ಜೊತೆಗೆ UFO ಕಡೆಯಿಂದ ಟೈಮ್ ಇದ್ರೆ ಅವ್ರ ಕಡೆಯಿಂದ ಅಲ್ಲಿ ಇವರಿಂದ ನೀವು ಸಾಧ್ಯ ಆದ್ರೆ ಹಾರ್ಡ್ ಡಿಸ್ಕ್ ನ ಡೈರೆಕ್ಟ್ ಆಗಿ ಕೊಡಕ್ ನೋಡಿ. ನಿಮ್ಮ ಯಾವ್ದು UFO ಇರ್ಬೋದು, ಚೆನ್ನೈಗೆ ಒಂದು ಹಾರ್ಡ್ ಡಿಸ್ಕ್ ಕಳಿಸ್ಬಿಟ್ಟು ಅಲ್ಲಿ ಎಲ್ಲದಕ್ಕೂ ಕೊಡಕ್ ನೋಡಿ. ಸಾಧ್ಯ ಆಗಿಲ್ಲ, ನಿಮ್ಗೆ ಟೈಮ್ ಕಡಿಮೆ ಇದೆ ಅಂತಂದ್ರೆ ಇವಾಗ ಕ್ಯೂಬ್ ಇಂದ ಕಳಿಸಿದ್ರು ಕೂಡ ಬಿಫೋರ್ ರಿಲೀಸ್ ಏನೆ ಒಂದ್ಸಲ ನಿಮ್ದು ಏನು ಔಟ್ಪುಟ್ ಇದೆ ಎಲ್ಲಾ ಕಡೆ HD ಮತ್ತೆ 2K ಅಲ್ಲಿ ಒಂದ್ಸಲ ಪ್ರೊಜೆಕ್ಷನ್ ನೋಡ್ಕೊಂಡ್ರೆ ತುಂಬಾ ಒಳ್ಳೇದು. ಸೊ ನಮ್ ಸಿನಿಮಾ ಜೊತೆಯಾಗಿ ಹಿತವಾಗಿ ಈ ಒಂದು ಸಮಸ್ಯೆಯಿಂದನೇ ಅರ್ಧ ಕುಗ್ಗೋಯ್ತು. ಸೊ ನಮ್ ಸಿನಿಮಾ ಬಂದ ಸಮಸ್ಯೆ ನಿಮ್ ಸಿನಿಮಾ ಬರೋಬೇಡ. ಯಾಕಂದ್ರೆ ಹೊಸಬರು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ. ನಮ್ಗೆ ಇಂಥ ಸಮಸ್ಯೆಗಳು ಒಂದು ಸಣ್ಣ ಪಿನ್ ಅಂತ ಸಮಸ್ಯೆ ಇದು. ಬಟ್ ತುಂಬಾ ಈ ಒಂದು ಸಣ್ಣ ಒಂದು ದೊಡ್ಡ ಟೈರ್ಗೆ ಒಂದು ಸಣ್ಣ ಪಿನ್ ಚುಚ್ಚಿದ್ರೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗುತ್ತೋ ಅದೇ ತರ ಅಷ್ಟೇ ಇಡೀ ನಮ್ಮ ಸಿನಿಮಾದ ಒಂದು ಹೋಗೋ ದಾರಿನ ಹಾಳು ಮಾಡ್ಬಿಡುತ್ತೆ. ಸೊ ಹಾಗಾಗಿ ಪ್ಲೀಸ್ ದಯವಿಟ್ಟು ಎಲ್ಲರೂ ಕೂಡ ಕೇರ್ಫುಲ್ ಆಗಿ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. Thank you so much.